ನಮಸ್ತೆ ಎಲ್ರಿಗೂ. ಆಲೂಗಡ್ಡೆಯ ರಸನ ನಾವು ತಗೋಬೇಕು. ಆಲೂಗಡ್ಡೆ ಸಿಪ್ಪೆ ತೊಳೆದ್ ತೆಗೆದ್ಬಿಟ್ಟು ಅದನ್ನ ತೊಳೆದ್ಬಿಟ್ಟು ಚಿಕ್ಕ ಚಿಕ್ಕ ತುಂಡು ಮಾಡಿ ನೀವು ಒಂದು ಮಿಕ್ಸರಿಗೆ ಹಾಕ್ಬಿಟ್ಟು ಗ್ರೈಂಡ್ ಮಾಡಿ ಅದನ್ನ ಒಂದು ಕ್ಲೀನ್ ಆಗಿರುವಂತ ಬಟ್ಟೆಗೆ ಹಾಕ್ಬಿಟ್ಟು ಹಿಂಡ್ಬಿಟ್ಟು ಒಂದು ಪಾತ್ರೆಗೆ ಹಿಂಡ್ಬಿಟ್ಟು ರಸನ ತೆಗೆಯಬಹುದು. ಇದು ಒಂದು ವಿಧಾನ. ಇನ್ನೊಂದು ಏನು ಅಂತಂದ್ರೆ ಆಲೂಗಡ್ಡೆ ಸಿಪ್ಪೆ ತೆಗೆದ್ಬಿಟ್ಟು ಗ್ರೇಟ್ ಮಾಡಿ, ಅಂದ್ರೆ ತುರಿದ್ಬಿಟ್ಟು ಆ ತುರಿದಿರುವಂತ ಆಲೂಗಡ್ಡೆನ ಬಟ್ಟೆಗೆ ಹಾಕ್ಬಿಟ್ಟು ಅದನ್ನ ಹಿಂಡ್ಬಿಟ್ಟು ರಸನ ತೆಗಿಬಹುದು. ಇನ್ನೊಂದು ಏನು ಅಂತಂದ್ರೆ ನಮ್ಗೆ ಅಲೋವೆರಾ ಜೆಲ್, ಪ್ಯೂರ್ ಆಗಿರುವಂತ ಅಲೋವೆರಾ ಜೆಲ್ ಸಿಗುತ್ತೆ. ಅದನ್ನ ಸ್ವಲ್ಪ ಹಾಕ್ಬೇಕು, ಒಂದು ಚಮಚದಷ್ಟು ಹಾಕೋಬಹುದು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಲೂಗಡ್ಡೆ ರಸ ಎರಡು ಚಮಚ, ಅದಾದ ನಂತರ ಅಲೋವೆರಾ ಜೆಲ್ ಮಿಕ್ಸ್ ಮಾಡಿಬಿಟ್ಟು ಎರಡು ನಿಮಿಷ ಹಚ್ಬಿಟ್ಟು ಮಸಾಜ್ ಮಾಡಬೇಕು. ಅರ್ಧ ಗಂಟೆ ಬಿಟ್ಟು ತೊಳೆದ್ಕೋಬೇಕು. ಉಗುರು ಬೆಚ್ಚಗಿನ ನೀರಲ್ಲಿ ನೀವು ತೊಳೆದ್ಕೋಬಹುದು. ಇದನ್ನ ದಿನ ನೀವು ರಾತ್ರಿ ಮಲ್ಗೋಕ್ಕಿಂತ ಅರ್ಧ ಗಂಟೆ ಮುಂಚೆ ಮಾಡಬೇಕು. ಅರ್ಧ ಗಂಟೆ ಬಿಟ್ಟು ತೊಳೆದು ಮುಖನ ಒರೆಸ್ಬಿಟ್ಟು ಮಾಯಿಶ್ಚರೈಸರ್ ಹಚ್ಬಿಟ್ಟು ಮಲ್ಕೊಳ್ಳಿ. ಇದು ಒಂದು ಡೈಲಿ ಮಾಡುವಂಥದ್ದು. ಇದರಿಂದ ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ. ನಿಮ್ಗೆ ಇನ್ನೊಂದು ಹೇಳ್ತೀನಿ, ಈ ಆಲೂಗಡ್ಡೆ ರಸ ಇರುತ್ತಲ್ವ, ಅದರಲ್ಲಿ ನ್ಯಾಚುರಲ್ ಆಗಿರುವಂತಹ ಬ್ಲೀಚಿಂಗ್ ಅಂಶಗಳಿರುತ್ತೆ. ಇದು ಕ್ಲೀನ್, ಇದು ಸಾರಿ ಸ್ಕಿನ್ ಇರುತ್ತಲ್ಲ, ನಮ್ಮ ಚರ್ಮದ ಆ ಕಲೆಗಳನ್ನು ತೆಗೆಯೋದಕ್ಕೆ ಸಪೋರ್ಟ್ ಮಾಡುತ್ತೆ. ಹಾಗೇನೆ ಅಲೋವೆರಾ ಜೆಲ್ ಈ ಪಿಗ್ಮೆಂಟೇಷನ್ ಅಥವಾ ಭಂಗು ಏನಾಗಿರುತ್ತೆ ಅದನ್ನ ಹೀಲ್ ಮಾಡೋದಕ್ಕೆ, ಕಡಿಮೆ ಮಾಡೋದಕ್ಕೆ ಕೂಡ ತುಂಬಾ ತುಂಬಾ ಸಹಕಾರಿ ಆಗುತ್ತೆ.